ಮಹಾರಾಜರ ಹುಲಿಗೆ ಲೈಸೆನ್ಸ್ ತೋರಿಸಿದ್ರೆ ಅಂಜುವುದಿಲ್ಲ.
ಮಹಾರಾಜರ ಅಂಜುದಿಲ್ಲ.
ಹುಲಿಗೆ ಏನು ತೋರಿಸಬೇಕು?
ಏನ್ ತೋರಿಸ್ಬೇಕ್ರಿ?
ಹುಲಿಗೆ ಬಂದೂಕೆ ತೋರಿಸಬೇಕು.
ಜೋರು ಬಾರಿ.
ಮುತ್ಯಾರ ಕೊಟ್ಟಿರ್ತಕ್ಕಂತ ಗುರು ಮಂತ್ರದ ಗೋಳಿ, ನಿಮ್ಮಲ್ಲಿ ಗುರು ಮಂತ್ರದ ಗೋಳಿ ಇತ್ತಂದ್ರ ಹಾಕಿ ಉತ್ನಾಳ ಹುಲಿಗೆ ಹೊಡಿರಿ.
ಹಾ ಗೋಳ ಇತ್ತಂದ್ರ ಹೊಲ ಹೊರಗ.
ಈ ಮೇಕ್ಳಿ ಗ್ರಾಮ ಬೀರ್ದೇವ್ರ ಪೌಳಿ ಮುಂದೆ ಹುಲಿ ಸಾಯ್ತದ.
ಹೌದು,
ನೀವು ಗುರು ಮಂತ್ರಕ್ಕಂತ ಗೋಳಿ ಬಿಟ್ಟು ನೀವು ಶಿಷ್ಯ ಸಂಪ್ರದಾಯದಿಂದ ಬರೇ ಲೈಸೆನ್ಸ್ ತೋರ್ಸಿದ್ರ ಇವತ್ತು ಬೀರ್ದೇವ್ರ ಪೌಳಿ ಒಳಗ ನಿಮ್ಮನ್ನ ತಿಂದು ಎಲ್ಲವ ತೂರ ಒತ್ತಾಟಿ ಮಾಡಿ ಹೋಗೋದು ಹೋಗ್ಲಿಕ್ಕಂದ್ರೆ ಇದು ಉತ್ನಾಳ ಪರಶು ಯಾವ್ದಾದ ಬಿದ್ರು ತಗೋತೇನ.
ಬಿಟ್ಟು ಹಾ ಹಾ ಹಾ
ಇವ್ರು ಹೆಂಡಿ ಹಿಡ್ಕೊಂಡು ಬರೋ ಶಿಷ್ಯ ಇಂಥವ್ರು ಹುಟ್ಟ್ಯಾರ. ಇವ್ರು ವಿಚಾರ ಮಾಡಿ ಮಾತು ಹೇಳ್ಬೇಕಾಗ್ಯದ.
ಮಾಡಿ ಹಾ
ಗುರುವನವ ಜಗತ್ತದಾಗ ಬಹಳ ದೊಡ್ಡವದನ. ಗುರು ಗುರು ಇಲ್ಲಾರ್ದನೆ ಯಾರಿಗೇನು ಮುಕ್ತಿ ಇಲ್ಲ.
ದೊಡ್ಡವದಾನ. ಹೌದು, ಒಂದು ಹುಲ್ಲು ಕಡ್ಡಿ ಬದಲು ಮಾಡಿ ಆಡುದಿಲ್ಲ.
ಈಗ ನಮ್ಮ ಮಹಾತ್ಮರು ಬಂದು ಕೂತಾರ ಮುತ್ತೆವ್ರ.
ಹಾ ಹಾ ಕೂತಾರಿಪ್ಪ.
ಈಗ ಕ್ಯಾಮಿ ಉಟ್ಕೊಂಡೆ ಕೂತಾರ. ನೀವೆಲ್ಲ ಸಭಾದವ್ರು ಅದೇರಿ.
ಅದ್ರಿ
ನಾ ಮುತ್ತೆವ್ರಿಗೆ ಕೇಳ್ತೀನಿ, ಆ ಅಪ್ಪವ್ರ, ನೀವು ಈ ಮಟ್ಟಕ್ಕೆ ಬೆಳಿಬೇಕಾದ್ರ ಒಬ್ಬ ಗುರುವಿನ ಮಾಡಿಕೊಂಡ ಆ ಗುರುವಿನ ಕೈಲೇ ಉಪದೇಶ ತಗೊಂಡು ಈ ಸ್ಥಾನಕ್ಕೆ ಬಂದಿರೋ ಏನೋ ಸುಮ್ಮನೆ ನಿಮ್ಮ ನೀವು ಬಂದಿರಿ?
ಯಾನತ್ತ? ಹಾ ಬೆಳಿಬೇಕಾದ್ರ ಹಾ ಗುರುವಿನ ಉಪದೇಶ ತಗೊಂಡು ಅವನ ಹೆಸರು ಹೇಳ್ತ ಹೇಳ್ತೀರಿ ಇಲ್ರಿ?
ಹೆಂಗ್ರಿ ಬಿತ್ತಾರ? ಮತ್ತೆ ಎಲ್ಲದಾರ್ರಿ ಇವ್ರು?
ಎಲ್ಲಿ ಹೋದ್ರಿ? ಒಬ್ರು ಇಲ್ಲಲ್ಲ,
ನೋಡ್ರಿ, ನಿಮ್ಮ ಬ್ಯಾಳೆ ನನ್ನ ಮುಂದೆ ಬೆಳೆಯುದಿಲ್ಲ.
ಬೆಳೆಯುದಿಲ್ಲ. ಹಾ ಹಾ ಹಾ
ಯಾಕಂತ ಕೇಳಿದ್ರೆ ಪ್ರತಿಯೊಂದು ವಿಷಯಗಳನ್ನ ಜನರ ಮನಸ್ಸ ಆನಂದ ಮಾಡಿ ಜನರ ಮನಸ್ಸಿಗೆ ಈ ವಿಷಯ ಹೋಗಿ ಮುಟ್ಟೇತು ಏನು ಇಲ್ಲ, ಇದನ್ನು ತಿಳ್ಕೊಬೇಕಾಗ್ಯದ.
ಹಾ ಮಾಡಿ ಹಾ ಹಾ ತಿಳ್ಕೊಬೇಕಾಗೈತಿ.
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ, ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಮಿರ್ಗಿ ಒಳಗೆ ಹುಟ್ಟಿ ಬಂದ ಯಾರು?
ತಾಲೂಕ. ಹಾ ಯಾರು?
ಎಲ್ಲಾ ಲಿಂಗ ಮುತ್ಯ.
ಹೌದು.
ಎಲ್ಲಾ ಲಿಂಗ ಮುತ್ಯ ಹುಟ್ಟಿ ಬಂದ.
ಹಾ
ಒಂದಲ್ಲ ಎರಡು ಹೆಂಡ್ರ ಲಗ್ನ ಆದ.
ಹೌದು ಹೌದು, ಎಲ್ಲಾ ಲಿಂಗ ಮುತ್ತ.
ಯಾರು? ಎಲ್ಲಾ ಲಿಂಗ ಮುತ್ಯ ಒಂದಲ್ಲ ಎರಡು ಹೆಂಡ್ರ ಲಗ್ನ ಆದ.
ಹಾ
ಎರಡು ಹೆಂಡ್ರ ಲಗ್ನ ಆಗಿ ಒಬ್ಬಕ್ಕೆ ಹೆಂಡತಿ ತೀರ್ಕೊಂಡ್ಲು, ಮತ್ತೊಬ್ಬಕ್ಕೆ ಹೆಂಡತಿ ಮನ್ಯಾಗಿದ್ಳು, ತುಂಬಾ ಗರ್ಭಿಣಿ ಇದ್ಳು ಹೊನ್ನಮ್ಮ ತಾಯಿ.
ಹಾಗೆ ಹೌದು ಹೌದು.
ಅವಾಗ ಎಲ್ಲಾ ಲಿಂಗ ಮುತ್ಯ ಇಂಡಿ ತಾಲೂಕು ಕ್ಯಾಡಿಗೆ ಒಳಗ ಕುಸ್ತಿತ್ತ.
ಹಾ ಹೌದು.
ಇಂಡಿ ತಾಲೂಕು ಕ್ಯಾಡಿಗೆ ಒಳಗ ಕುಸ್ತಿಗೆ ಹೊಂಟ ನಿಂತ ಯಾರು? ಎಲ್ಲಪ್ಪ ಮುತ್ಯ.
ಹಾ ಹಾ
ಅವಾಗ ತಾಯಿ ಹೇಳ್ತಾಳ, ಯಪ್ಪ ಎಲ್ಲಪ್ಪ, ನಿನ್ನ ಹೆಂಡತಿ ಹೊನ್ನಮ್ಮ ತುಂಬಾ ಗರ್ಭಿಣಿ ಅದಾಳ, ಇವತ್ತು ಕೂಸಿಗೆ ಜನನ ಕೊಡಕ್ಕೆದಾಳ, ಬಾಣೆತನ ಟೈಮ್ದಾಗ ಮನ್ಯಾಗ ಗಣಮಕ್ಳು ಇರ್ಬೇಕು, ಎಲ್ಲಪ್ಪ ಹೋಗ್ಬೇಡ ಅಂದ್ರು.
ಏನ್ ಹೇಳ್ತಾಳ್ರಿಪ್ಪ? ಎಲ್ಲಪ್ಪ, ಹೌದು ಹೌದು. ಹಾ ಹಾ
ಆದ್ರೂ ಎಲ್ಲಪ್ಪ ಮತ್ತೆ ಏನಂದ, ನನ್ನ ಸಲುವಾಗಿ ಸೊಲಾಪುರದಿಂದ ಬಲಬಲ ಗಡಿಗಳು ತಂದಾರ, ನಾ ಕುಸ್ತಿಗೆ ಹೋಗ್ತೀನಂದ.
ಯಾನಂದ? ಹೌದು. ಹಾ ಹಾ ಹಾ
ಹೋಗಿ ಇಂಡಿ ತಾಲೂಕು ಕು ಕ್ಯಾಡಿಗೆ ಒಳಗ ಕುಸ್ತಿ ಹಿಡಿದು ಎಲ್ಲಪ್ಪ ಮುತ್ಯ ಕುಸ್ತಿ ಒಳಗ ಒಗದ ಒಗದ ಅಟ್ರ ಒಳಗ ಒಂದು ಆಳ ಬಂದು ಹೇಳ್ತ ಎಲ್ಲಪ್ಪ ಮುತ್ಯಾಗ ಕಿವಾಗ, ಎಲ್ಲಪ್ಪ ಈ ಕುಸ್ತಿಯಾಗ ಒಗದ ಮೆರವಣಿಗೆ ನಡೆದದ, ಈ ಕುಸ್ತಿಯಾಗ ನೀ ಗೆದ್ದಿ, ಮನ್ಯಾನ ಕುಸ್ತಿಯಾಗ ನೀ ಬಿದ್ದಿ ಅಂತ.
ಹೌದು ತಗದ. ಯಾನಂತ ಹೇಳ್ತ್ರಿ? ನಡೆದ. ಹಾ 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 ಅಣ್ಣಮ್ಮ
ನಿನ್ನ ಹೆಂಡತಿ ಹೊನ್ನಮ್ಮ ಕೂಸು ಎದೆಗೇರಿ ಪ್ರಾಣ ಬಿಟ್ಟದ ಅಂತ ಹೇಳಿದ್ಲು.
ಹಾ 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 ಹಾ
ಅವಾಗ ಎಲ್ಲಪ್ಪ ಮುತ್ಯ ಆ ಮೆರವಣಿಗೆ ಅಂದೆ ತೆಳಗ ಇಳಿದು ಇಳಿದು ಓಡ್ಕೋತ ಓಡ್ಕೋತ ಮಿರ್ಗಿ ಗ್ರಾಮಕ್ಕೆ ಬಂದ.
ಉಳಿದು ಬಂದ.
ಬಂದು ಹೊನ್ನಮ್ಮ ತಾಯಿನ ಸಂಕ್ಷಿಪ್ತ ಹೇಳ್ತೀನಿ, ಹೊನ್ನಮ್ಮ ತಾಯಿನ ತಂದು ಕಿಚ್ಚು ಕೊಟ್ರು.
ಹಾ ಹಾ ಕೊಟ್ರು.
ಹೊನ್ನಮ್ಮ ತಾಯಿನ ತಂದು ಕಿಚ್ಚು ಕೊಟ್ರು.
ಹೌದ್.
ಆ ಕಿಚ್ಚಿನೊಳಗಿಂದ ಕೂಸ ಹಾರಿ ಬಂದ ಎಲ್ಲಾ ಲಿಂಗ ಮುತ್ಯನ ಪಾದದ ಮೇಲೆ ಬಿತ್ತು.
ಬಿತ್ತು.
ಅವಾಗ ಅದೇ ಕೂಸ ಎತ್ತಿ ಎಲ್ಲಪ್ಪ ಮುತ್ಯ ಹೊಳ್ಳಿ ಕಿಚ್ಚಿನಾಗ ಹಾಕಿ ಆ ಸುಟ್ಟಿರ್ತಕ್ಕಂತ ಭಸ್ಮ ತಗೊಂಡ ತನ್ನ ಮೈಗೆ ಒರೆಸ್ಕೊಂಡ.
ಕೂಸ ಹಾಕಿ ಹೌದು ಹೌದು.
ನಿಮಗೆ ಕೇಳ್ತೀನ್ರಿ ಮಹಾರಾಜರ ಮಾತ, ಎಲ್ಲಪ್ಪ ಮುತ್ಯ ಶಿಷ್ಯ ಸಂಪ್ರದಾಯದವ ಅಂತ ತಾಕಾತ ಅವನ ಬಲ್ಲಿ ಇತ್ತಂದ್ರ ಏನು ಮಡದಿ ಭಸ್ಮ ಮೈ ಮೇಲೆ ಧರಿಸ್ಕೊಂಡ ನೋಡ, ಹಂಗೆ ಜಾಗ ಬಿಟ್ಟು ಜಗತ್ತದಾಗ ಉದ್ಧಾರ ಮಾಡ್ಬೇಕಾಗಿತ್ತ.
ಯಾನತ್ತ? ಹಾ ಹೌದು ಹೌದು. ಇತ್ತಂದ್ರ ಹಾ ಮಾಡಬೇಕಾಗಿತ್ತ.
ಹಂಗ ಮಾಡೋ ತಾಕಾತ ಎಲ್ಲಪ್ಪ ಮುತ್ಯನ ಬಲ್ಲಿ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಎಲ್ಲಿಗೆ ಬಂದ?
ಎಲ್ಲಿಗೆ ಬಂದ?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಲಚ್ಚಾಣ ಮಠಕ್ಕೆ ಬಂದ.
ಗುರುವಿನ ಮಠಕ್ಕೆ ಬಂದ.
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಲಚ್ಚಾಣ ಮಠಕ್ಕೆ ಬಂದು ಗುರು ಸಿದ್ಧಲಿಂಗನ ಕೈಲ ಉಪದೇಶ ತಗೊಂಡನಂತ ಹೇಳಿ ಇದೇ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಮುಕ್ತಿ ಮಂದಿರ ಮುಗಳಖೋಡ ಪುಣ್ಯಾತ್ಮರೇ ಮುಕ್ತಿ ಮಂದಿರ ಮುಗಳಖೋಡ ಅನಿಸ್ಯದ.
ಗುರು ಆಜ್ಞೆಯಿಂದ ಇದು
ಇದು ಯಾರ ಪ್ರಭಾವ?
ಯಾರ ಪ್ರಭಾವ?
ಗುರು ಎಲ್ಲಪ್ಪ ಮುತ್ಯನ ಪ್ರಭಾವ, ಅಂದ್ರ ಲಚ್ಚಾಣ ಸಿದ್ಧಲಿಂಗನ ಪ್ರಭಾವ.
ಹಾ ಹೌದು ಹೌದು.
ಹೆಂಗ ವಿಷಯಗಳನ್ನು ಬೆಳೆಸ್ರಿ.
ಬಳಸ್ರಿ, ಒಂದು ಮುಕ್ತಿ ದಡಕ್ಕೆ ಹಚ್ಚಿ ಬಳಸ್ರಿ.
ನಿಮ್ಗ ನಾ ಕೇಳ್ತೀನಿ, ಗುರು ತಲೆ ಮೇಲೆ ಹಸ್ತ ಇಟ್ಟ ಎಲ್ಲಪ್ಪ ಮುತ್ಯ ಮುಕ್ತಿ ಮಂದಿರ ಠಾಣಾಕ್ ಹೋಗಿ ಮುಟ್ಕೊಂಡ ಜಗತ್ತದಾಗ ಮುಕ್ತಿ ಮಂದಿರ ಮುಗಳಖೋಡ ಅನಿಸ್ಕೊಂಡ.
ಯಾನ್ರಿದು ಇಟ್ಟ? ಹೌದು ಹೌದು ಹೌದು.
ಹಿಂಗ ಶಿಷ್ಯ ಸಂಪ್ರದಾಯದಿಂದ ಜಗತ್ತದಾಗ ಯಾರು ಉದ್ಧಾರ ಆಗ್ಯಾರ, ಯಾರು ಜಗತ್ತದಾಗ ಕೆಲಸ ಮಾಡ್ಯಾರ ಹೇಳ್ರಿ ಅಂದ್ಕೊಳ್ಳಿ.
ಹಾ
ಅವ್ರು ಹೇಳಿದ್ರ ನನಗ, ನಿನ್ನ ಗುರು ಬೀರದೇವ್ರ, ನಿನ್ನ ಗುರು ಬೀರದೇವ್ರ ಹಾ
ಹಾ ಹಾ ಹೌದು.
ಯಾವ ಕೇಶವರಾಜನ ರೋಗ ನಿವಾರಣೆ ಮಾಡ್ಬೇಕಾಗಿತ್ತ.
ಹಾ ಹಾ
ಕೇಶವರಾಜನ ರೋಗ ನಿವಾರಣೆ ಮಾಡುವಂತ ಸಮಯದೊಳಗೆ ಕ್ವಾಣೇಶ್ವರ ದೈತ್ಯನ ಮರ್ದನ ಮಾಡ್ಬೇಕಾದ್ರ ಪಂಚಡಂಗಿ ವಾಯುಗಂಗಳ ರೂಮ್ ಚೂರಿ ಬೇಕಾಗಿದ್ದು.
ಹಾ ಹೌದು.
ಪಂಚಡಂಗಿ ವಾಯುಗಂಗಳ ರೂಮ್ ಚೂರಿ ಬೇಕಾದಂತಹ ಸಮಯದೊಳಗ ಅವಾಗ ಏನ್ ಮಾಡಪ್ಪ ಅಂತ ಕೇಳಿದ್ರೆ, ಕಂಬಾರ ಕಾಳಣ್ಣನ ಕುಲಿಮಿ ಒಳಗ, ಕಂಬಾರ ಕಾಳಣ್ಣನ ಕುಲಿಮಿ ಒಳಗ ಒಬ್ಬರು ಆಹುತಿ ಆದ್ರೆ ಪಂಚಡಂಗಿ ವಾಯುಗಂಗಳ ರೂಮ್ ಚೂರು ತಯಾರಾಗ್ತಿದ್ದು.
ಹಾ ಆದ್ರೆ ಹೌದು.
ಅವಾಗ ದೇವರಗಳಿ ಬಪ್ಪಣ್ಣ ಆಹುತಿ ಆಗ್ಯಾನ ಶಿಷ್ಯ ಪಟ್ಟನಿಲ್ಲ ತಿಳ ನೀವೆಲ್ಲರೂ ಕೇಳಿರಿ.
ಕೇಳಿರಿ ಕೇಳಿರಿ.
ನಿಮಗ ನಾ ಕೇಳ್ತೀನಿ, ದೇವರಿಗಳಿ ಬಪ್ಪಣ್ಣ ಬೀರ್ ದೇವ್ರ ಶಿಷ್ಯ ಅಂತ ನಿಮಗೆ ಯಾರು ಹೇಳರಿ ಮಾತ?
ಯಾನತ್ರಿ? ಹಾ ಬೇಕಲ್ಲ ಅದು, ಶಿಷ್ಯನು ಬೇಕಲ್ಲ.
ಅವಾಗ ದೇವರ ಗೆಳಿ ಬಪ್ಪಣ್ಣ ಬರೇ ಗೆಳೆಯವ,
ಆ ದೇವರ ಗೆಳೆಯ
ಬೀರ್ ದೇವರ ಗೆಳೆಯವ ಅವ ಶಿಷ್ಯ ಸಂಪ್ರದಾಯದಾಗ ಅವಾಗ ಇಲ್ಲ.
ಮೊದಲು ತಲೆ ತೋರಿದನ.
ಮಹಾರಾಜರ, ಇದು ನಿಮಗ ಅರ್ಥ ಇರ್ಲಿ.
ಹಾ
ನೀವು ಇಂಥದ್ದು ಮಾತಾಡ್ತಿರ್ತೀರ, ಸರಳ ಹನುಮಂತಗೌಡ ತಯಾರು ಮಾಡಿಬಿಟ್ಟಾರ ನಿಮ್ಮ ಸಂಬಂಧ ನನ್ನ, ಇದು ನಿಮ್ಮ ತಲೆಯಾಗ ಇರ್ಲಿ.
ಹೌದು ಹೌದು.
ಯಾ ಯಾಕಂತ ಕೇಳಿದ್ರ, ಜಗತ್ತದೊಳಗ ಗುರುವಿನಂತ ತಾಕಾತ ಯಾರ ಬಲ್ಲಿನೂ ಇಲ್ಲ.
ಹಾ ಪಕ್ಕ ತಲೆ ಆಗಿರ್ಲಿದು. ಯಾಕ್ರಪ್ಪ? ಇಲ್ಲ. ಹೌದು ಹೌದು.
ನಾ ನಿನಗೆ ಕೇಳ್ತೀನಿ, ನಿಮಗೆ ಕೇಳ್ತೀನಿ ಮಹಾರಾಜರ, ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಸೊನಾಳದ ಹನುಮಂತ ಗೌಡ್ರು ನನ್ನ ಗುರುಗಳದಾರ, ನನ್ನ ಗುರುಗಳದಾರ.
ಏನತ್ರಿ? ಜತ್ತ ತಾಲೂಕ ಗೌಡ್ರು ನಮ್ಮ ಗುರುಗಳು ಅದಾರ. ಹಾ,
ನಾ ಕರ್ನಾಟಕದವ ಇದ್ರು ಇಂಥವನೇ ಗುರು ಬೇಕಂತೇಳಿ ಹುಡುಕಾಡಿ ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಹೋಗಿ ಸೊನಾಳ ಹನುಮಂತ ಗೌಡ್ರನ್ನ ಗುರುವಿನ ಮಾಡ್ಕೊಂಡಿನಿ.
ಇಬ್ಬರನ್ನು
ನನಗೆ ಸಾಕಷ್ಟು ವಿದ್ಯೆ ಅವರು ಕೊಟ್ಟಾರ.
ಕೊಟ್ಟಾರ ಕೊಟ್ಟಾರ.
ಅವ್ರ ಹೆಸರ ಮೇಲೆ ನಾ ತಿರುಗ್ತೀನಿ.
ಹೌದು,
ನೀವು ಕರ್ನಾಟಕದವರೇ ಅದಿರಿ, ನೀವು ಕರ್ನಾಟಕದವ್ರು ಅದಿರಿ.
ಅದೇ. ಹಾ,
ಮಹಾರಾಷ್ಟ್ರ ರಾಜ್ಯ ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕ ಮನಮೇ ಮದ್ಗೊಂಡ ಮುತ್ಯಾನ ನೀವು ಗುರುವಿನ್ನೇ ಮಾಡ್ಕೊಂಡಿರಿ.
ಜಿಲ್ಲಾ ತಾಲೂಕ. ಹೌದು ಹೌದು.
ಮನಮೇ ಮದ್ಗೊಂಡ ಮುತ್ಯಾನ ವಿದ್ಯಾನ ತಗೊಂಡಿದ.
ಹಾ
ಮನಮೇ ಮದ್ಗೊಂಡ ಮುತ್ಯ ವಿದ್ಯಾ ಕಲಿಸ್ತಲೇ ಜಗತ್ತದಾಗ ನಾ ಹೆಚ್ಚಾಗಿನಂದ್ರ ಮಂಗಳಾರತಿ ಇವತ್ತು ನಾ ಮಾಡೋದ.
ಹಾ ಹಾ ಹಾ.
ಮದ್ಗೊಂಡ ಮುತ್ಯ ನನಗೇನು ವಿದ್ಯಾ ಕೊಟ್ಟೇ ಇಲ್ಲ, ಎಲ್ಲ ಸ್ವಂತ ನಾನೇ ತಯಾರು ಮಾಡಿನಂದ್ರ ಇವತ್ತು ಮಂಗಳಾರತಿ ಊರಾಗ ನೀವು ಮಾಡ್ರಿ ಪುಣ್ಯ.
ಅವ ಏನೂ ಸಂಬಂಧ ಇಲ್ಲ. ಹೌದಾ?
ನೋಡ್ರಿ, ಬಹಳ ಚಂದದ ವಿಷಯ.
ಬಹಳ ಸುಲಭ.
ಒಂದು ಗುರುವ, ಇನ್ನೊಂದು ಶಿಷ್ಯ.
ಗುರುವ ಶಿಷ್ಯ.
ನೀವು ಏನರೇ ಮಾಡಿ ಈ ಉತ್ನಾಳ ಹುಡುಗ ಒಟ್ಟ ಬೆದರಿಸಬೇಕನ್ನೋದು ತಲೆ ಅಂದ ತೆಗೀರಿ.
ಹಾ, ತೆಗೀರಿ.
ನಿಮಗೊಂದು ವಿನಂತಿ ಅದ ನಮ್ಮದು, ನೀವು ದೊಡ್ಡವರದಿರಿ.
ಹಾ ಹಾ, ದೊಡ್ಡವ್ರಿದ್ರು.
ಈ ಹುಡುಗ ಏನ್ರೆ ಮಾಡಿ ನೈಟ್ ನೀಟ್ ಮಾತಾಡಿ ಬೆದರಿಸಿ ಕಡೆಕ್ ಹಾಕಿನಂದ್ರೆ ಒಟ್ಟ ಇದು ಮರಿ ಅಂಜೋದಿಲ್ಲ.
ಹಾ, ಅಂಜೋದಿಲ್ಲ, ಗೆದ್ದನಿಗೆ ಬಾರಿಸ್ತೇನಂದ್ರ
ನೀವು ಮಾತಾಡೋ ಮಾತು ಹೆಂಗಾತದ ಗುರ್ತತನ?
ಹೆಂಗಾತದ್ರಿ?
ರಾಜ ಪ್ರಧಾನಿ ಕೂಡಿ ಆ ಹುಲಿ ಬ್ಯಾಟಿಗೆ ಹೋಗಿದ್ರತ್ತ.
ಹಾ ಹಾ, ಅಡವ್ಯಾಗ.
ಇಲ್ಲ ಊರಾಗ
ಹಾ, ಇಲ್ಲ ಅಡವ್ಯಾಗೆ ಹೋಗ್ಬೇಕಾಕದ್ರಿ ಹುಲಿಬೆಟ್ಟಿಗೆ.
ರಾಜ ಪ್ರಧಾನಿ ಕೂಡಿ ಮತ್ತ ಬ್ಯಾಟಿ ಆಡ್ಬೇಕಂದ್ರ ಅಡವೆಗೆ ಹೋಗ್ಬೇಕಲ್ಲ.
ಅಡವಿಗೆ ಹೋಗ್ಬೇಕ್ರಿ.
ಇಬ್ರು ಕೂಡಿ ಹುಲಿ ಬ್ಯಾಟಿಗೆ ಹೋಗಿದ್ರು.
ಹಾ ಹಾ
ಹೊತ್ತು ಮುಣಗಲ್ ತನ ತಿರುಗಾಡಿದ್ರು.
ಹಾ ಹಾ, ಅಡವ್ಯಾಗ ತಿರ್ಗಾಡಿದ್ರು.
ಹೊತ್ತು ಮುಣಗಲ್ ತನ ತಿರುಗಾಡಿದ್ರು ಹುಲಿ ಅವರಿಗೆ ಸಿಗಲಿಲ್ಲ.
ಹಾ ಹಾ, ಸಿಗಲಿಲ್ಲ ಹುಲಿ.
ಅವಾಗ ರಾಜ ಪ್ರಧಾನಿ ಕೂಡಿ ಮನೆಗೆ ಬರ್ತಿದ್ರು.
ಹಾ ಹಾ ಹಾ,
ದಾರ್ಯಾಗ ಒಂದು ಹಳ್ಳಿತ್ತು.
ಹಳ್ಳ.
ರಾಜಾಗ ನೀರಡಿಕೆ ಆಯ್ತು.
ಹಾ ಹಾ ಹಾ,
ಅವಾಗ ರಾಜ ಆತಾನ ಪ್ರಧಾನಿಗೆ, ಪ್ರಧಾನಿ ನನಗ ತುಸು ನೀರಡಿಕೆ ಆಗ್ಯದ, ನಾ ನೀರು ಕುಡಿದು ಬರ್ತೀನೋ, ನೀವೊಂದ್ ಜನ ಬಂದೂಕ್ ತಗೊಂಡು ಮುಂದೆ ನಡಿ ಅಂದ.
ಯಾನಂದ್ರಿ? ಹಾ, ತಗೋ ಬಂದೂಕ. ಹಾ ಹಾ, ನಡಿ ಮುಂದೆ ಮನೆಗೆ.
ಅವಾಗ ಪ್ರಧಾನಿ ಕೈಯಾಗ ಬಂದೂಕು ಕೊಟ್ಟು ರಾಜ ಹಳದಾಗ ಇಳದ.
ಹಾ, ಕೊಟ್ಟು ಇಳ್ದ ಕುಡಿದು
ಇಳದ ನೀರು ಕುಡಿದು ಹೊಳ್ಳಿ ಮ್ಯಾಲ ಬರ್ತಿದ್ದ ಹುಲಿ ಎದುರಿಗೆ.
ದಡಿಯೇರಿ ಬರ್ತಿದ್ದ ಮತ್ತೆ ಹುಲಿ ಎದುರಿಗೆ.
ಹುಲಿ ಎದುರಿಗೆ ಬತ್ತು.
ಹಾ ಹಾ,
ಅವಾಗ ರಾಜ ಆತನ ಹಳದಾಗ ನಿಂತು, ಏ ನನ್ನ ಮ್ಯಾಲ ಬರಬೇಡ, ನನ್ನ ಬಲ್ಲಿ ಬಂದೂಕದ, ನನ್ನ ಮ್ಯಾಲ ಬರಬೇಡ, ನನ್ನ ಬಲ್ಲಿ ಬಂದೂಕದ ತನ್ನ ಹುಲಿ ಕೇಳ್ತದೆ ಅನ್ರಿ.
ಯಾನಂದರಿ? ಹಾ, ಬರಬೇಡ, ಬಂದೂಕದ. ಹಾ ಹಾ, ಹೇಳಿದ್ರೆ ಕೇಳ್ತದನ್ರಿ ಹುಲಿ.
ಹುಲಿ ಕಪ್ಪರಿಸಿ ಮ್ಯಾಲ ಬರ್ಲಾಕ ಚಾಲು ಮಾಡ್ತು.
ಮಾಡ್ತು.
ಅವಾಗ ತನ್ನ ರಾಜ, ಏ ನಾ ಸುಳ್ಳು ಹೇಳಿದ್ರ ನಾ ಸುಳ್ಳು ಹೇಳಿದ್ರ ನನ್ನ ಬಲ್ಲಿ ಲೈಸೆನ್ಸ್ ಅದ, ನಾ ಸುಳ್ಳು ಹೇಳಿದ್ರ ನನ್ನ ಬಲ್ಲಿ ಲೈಸೆನ್ಸ್ ಅದ ತಗೋ ತಿಳ್ಕೊಂಡು ರಾಜ ಏನು ತೋರಿಸ್ತಾನ?
ಯಾನ್ ಸುಳ್ಳು ಹೇಳಿದ್ರ ಹಾ
ಹಳದಾಗ ನಿತ್ತ ಹುಲಿಗೆ ಲೈಸೆನ್ಸ್ ತೋರಿಸ್ತಾನ, ಹುಲಿಗೆ ಲೈಸೆನ್ಸ.
ಲೈಸೆನ್ಸ.
ಓ ಮಹಾರಾಜರ, ಹುಲಿಗೆ ಲೈಸೆನ್ಸ್ ತೋರಿಸಿದ್ರೆ ಅಂಜುವುದಿಲ್ಲ.
ಮಹಾರಾಜ್ರ ಅಂಜುದಿಲ್ಲ.
ಹುಲಿಗೆ ಏನು ತೋರಿಸ್ಬೇಕು?
ಏನ್ ತೋರ್ಸ್ಬೇಕ್ರಿ?
ಹುಲಿಗೆ ಬಂದೂಕೆ ತೋರಿಸ್ಬೇಕು.
ಸೋಡು ಬಾರಿನ ಬಂದೂಕೆ ತೋರಿಸ್ಬೇಕು ಹುಲಿಗೆ.
ಲೈಸೆನ್ಸ್ ಎಲ್ಲಿ ತೋರಿಸ್ಬೇಕು?
ಎಲ್ಲಿ ತೋರಿಸ್ಬೇಕ್ರಿ?
ಎಸ್ ಪಿ ಆಫೀಸ್ದಾಗ ಲೈಸೆನ್ಸ್ ತೋರಿಸ್ಬೇಕು.
ಹೌದು ಹೌದು.
ಎಸ್ ಪಿ ಆಫೀಸ್ದಾಗ ಲೈಸೆನ್ಸ್ ತೋರಿಸಿದ್ರ ನಡೀತದ, ಖರೆ ಹುಲಿ ಮುಂದೆ ನೀ ಲೈಸೆನ್ಸ್ ತೋರಿಸಿದ್ರ ನಡೀದಿಲ್ಲ.
ಹುಲಿ ಹಾ ನಡೀದಿಲ್ಲ.
ನಿಮಗ ನಾ ಕೇಳ್ತೀನಿ, ಶಿಷ್ಯ ಸಂಪ್ರದಾಯ ಒತ್ತಾಟಿ ಬಿಡ್ರಿ.
ಯಾನತ್ತ ಬಿಡ್ರಿ.
ನಿಮ್ಮಲ್ಲಿ ಮನಮೇ ಮದುಗೊಂಡು ಮುತ್ಯಾರ ಕೊಟ್ಟಿರ್ತಕ್ಕಂತ ಗುರು ಮಂತ್ರದ ಗೋಳಿ, ನಿಮ್ಮಲ್ಲಿ ಗುರು ಮಂತ್ರದ ಗೋಳಿ ಇತ್ತಂದ್ರ ಹಾಕಿ ಉತ್ನಾಳ ಹುಲಿಗೆ ಹೊಡಿರಿ.
ಹಾ ಹಾ ಗೋಳ ಇತ್ತಂದ್ರ ಹೊಲ ಹೊರಗ.
ಈ ಮೇಕ್ಳಿ ಗ್ರಾಮ ಬೀರ್ದೇವ್ರ ಪೌಳಿ ಮುಂದೆ ಹುಲಿ ಸಾಯ್ತದ.
ಹೌದು.
ನೀವು ಗುರು ಮಂತ್ರಕ್ಕಂತ ಗೋಳಿ ಬಿಟ್ಟು ನೀವು ಶಿಷ್ಯ ಸಂಪ್ರದಾಯದಿಂದ ಬರೇ ಲೈಸೆನ್ಸ್ ತೋರ್ಸಿದ್ರ ಇವತ್ತು ಬೀರ್ದೇವ್ರ ಪೌಳಿ ಒಳಗ ನಿಮ್ಮನ್ನ ತಿಂದು ಎಲ್ಲವ ತೂರ ಒತ್ತಾಟಿ ಮಾಡಿ ಹೋಗೋದು ಹೋಲಿಕಂದ್ರೆ ಇದು ಉತ್ನಾಳ ಪರಶುನೇ ಅಲ್ಲ ತಿಳ್ಕೊ ಸಭಾದಾಗ ಉತ್ನಾಳ
ಬಿಟ್ಟು ಹಾ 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 ಹೌದು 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 ಹೌದು.
ಯಾರು ಮಾತಾಡತ್ತೀರಿ?
ಎಲ್ಲಿ ಮಾತಾಡ್ತೀರಿ?
ವಿಷಯದ ಜಗತ್ತದೊಳಗ ಗುರುನಾಥನವ ಶ್ರೇಷ್ಠದನ.
ಹಾ ಹಾ ಶ್ರೇಷ್ಠದನ, ದೊಡ್ಡವದನ.
ಇವರು ಶಿಶು ಮಕ್ಕಳು ಹೆಂಗದಾರ ಗುರ್ತನ?
ಹಾ ಹೆಂಗದ್ರಿ ಶಿಶು ಮಕ್ಕಳ ಕಂಪನಿ ಇವ್ರದ್ದು?
ಒಬ್ಬ ಗುರು ಯಾರು ಮಾಡ್ದತ್ತ, ಎಲ್ಲಿ ಭಕ್ತರ ಮನೆಗೆ ಕರೆಯೋಣ ಗುರು ಹೋಗವ, ಅವನ ಹಿಂದ ಎರಡು ಶಿಶು ಮಕ್ಕಳಿದ್ವು.
ಯಾನ್ ಮಾಡ್ದಾರಿ? ಹಾ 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 ಶಿಶು ಮಕ್ಕಳು.
ಶಿಶು ಮಕ್ಕಳು ಅವು ಎರಡು ಶಿಶು ಮಕ್ಕಳನ್ನು ತಗೊಂಡ ಮೇಕಳಿ ಅಂತ ಊರಿಗೆ ಗುರುವ ಭಕ್ತರ ಮನೆಗೆ ಬಂದ.
ಹಾ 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 ಭಕ್ತರ ಮನೆಗೆ ಹೌದು ಹೌದು.
ಭಕ್ತರ ನಾಲ್ಕು ದಿವಸ ಇಟ್ಕೊಂಡ ಆ ಗುರುವಿಗೆ ಏನು ಕೊಟ್ರು?
ಹಾ ಏನ್ ಕೊಟ್ರು?
ಒಂದು ನಾಲ್ಕು ಚೀಲ ಜ್ವಾಳ ಕಾಳ ಹಿಂಗೆಲ್ಲ ಶಿಶು ಮಕ್ಕಳು ಗುರುವಿಗೆ ಕೊಟ್ರು.
ಜ್ವಾಳ ಹಾ ಹೌದು.
ಅವಾಗ ಕಾರ್ಯಕ್ರಮ ಮುಗಿಸ್ಕೊಂಡು ಹೊಳ್ಳಿ ಗುರು ಮೇಕಳಿ ಬಿಟ್ಟು ಹೊಂಟ, ಮತ್ತ ಹೊಂಟ.
ಹಾ ಮುಗಿಸ್ಕೊಂಡು ಮತ್ತ ಹೌದು.
ಅವಾಗ ಶಿಶು ಮಕ್ಕಳ ಗಾಡಿ ಹೊಡಿತಿದ್ರು.
ಹಾ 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 ಶಿಶು ಮಕ್ಕಳು.
ಶಿಶು ಮಕ್ಕಳು ಗಾಡಿ ಹೊಡಿತಿದ್ರು.
ಹಾ ಹೌದು
ಆ ಗುರು ಗುರು ಗಾಡಿ ಹೊಡ್ಲಾಗ್ತದ, ಹಿಂದೆ ಶಿಶು ಮಕ್ಕಳು ಕೂತಿದ್ರ.
ಹೌದು ಹೌದು.
ಅವಾಗ ಶಿಷ್ಯರಿಗೆ ಹೇಳ್ತಾನ, ನೋಡ್ರಪ್ಪ ಮಾಲ ಬಾಳ ಹೇರಿನ ಗಾಡ್ಯಾಗ, ಮಾ ಗಾಡ್ಯಾಗ ಮಾತ್ರ ಮಾಲ ಬಾಳ ಹೇರಿನು, ಏನಾರೇ ಬಿತ್ತಂದ್ರ ನೀವು ತಗೋರಿ ಅಂತ ಹೇಳ್ದ.
ಯಾನಂತ ಹೇಳ್ತಾನ್ರಿ? ಹಾ ಹಾ ಹೌದು. ಬಿತ್ತಂದ್ರ ಹಾ ಬಿದ್ದಿತ್ತು ತೋರ್ ಗಾಡಿ ಅಂದು.
ನೀವು ಏನಾರ ಬಿತ್ತಂದ್ರ ತಗೋರಿ ಅಂತ ಹೇಳ್ದ.
ಹೌದು.
ಗಾಡಿ ಗುರುವ ಹೊಡಿಲಕ್ಕ ಚಾಲು ಮಾಡ್ದ.
ಹಾ ಹೊಂಟಿತ್ತು. ಹೌದು.
ಗಾಡಿ ಓಡ್ಲಕತ್ತು, ಹಿಂದ ನಳ್ಳಾಗ ದೂಪಾರ್ತಿ ಉಳಿ ತೆಳಗ್ ಬಿತ್ತ.
ಹಾ ದೂಪಾರ್ತಿ
ದೂಪಾರ್ತಿ ಉಳಿ ತೆಳಗ್ ಬಿತ್ತು.
ಹಾ ಹಾ
ಅವಾಗ ಗುರು ದಾರ್ಯಾಗ ಹೋಗಿ ಹೊಳ್ಳಿ ನೋಡ್ತಾನ, ಯಾನೋ ದೂಪಾರ್ತಿ ಇಲ್ಲ ಗಾಡ್ಯಾಗ ಅಂದವ.
ಹಾ ಇಲ್ಲ ಲೋ ದೂಪಾರ್ತಿ.
ಇವ ಯಾನಂದ್ರಿ ಶಿಷ್ಯ, ಅದು ಹಿಂದಿನ ನಳ್ಳಾಗಿ ಬಿತ್ತಲ್ರಿ ಅಂದವ.
ಯಾನಂದ್ರಿ? ಬಿತ್ತಲ್ರಿ ಎಲ್ಲ ಹಿಂದ.
ಅವ ಗುರು ಅಂದ, ಯಾರು ಹುಚ್ಚದಿರು ಅಂದವ.
ಹಾ ಹಾ
ನೀವು ಗಂಟೆ ದೂಪಾರ್ತಿ ಅಂತ ಬಿದ್ರೆ ತಗೋಬೇಕಪ್ಪ, ಹಂಗ ಬಿಡಬಾರ್ದಂದ.
ಹೌದು ಹೌದು ಹೌದು.
ಅವಾಗ ನೀವ್ ಯಾನ್ರಿ ತಗೋಬೇಕು ಹೇಳ್ರಿ ಅಂದ.
ಹಾ ಹಾ ಗಂಟಿ, ದೂಪಾರ್ತಿ, ಸರ, ಕಂಟ
ನೋಡು, ಗಂಟಿ, ದೂಪಾರ್ತಿ, ಎತ್ತಿನ ಕೊಳ್ಳನ ಗೆಜ್ಜಿ ಸರ, ಹಣಿಕಟ್ಟ, ನಂಬದಂತಕ್ಕಂತ ವಸ್ತು ಬಿತ್ತಂದ್ರ ನಂಬದಂತಕ್ಕಂತ ವಸ್ತು ಬಿತ್ತಂದ್ರ ಅದನ್ನ ತಗೊಂಡು ನೀವು ಗಾಡಿಯಾಗ ಇಟ್ಕೋಬೇಕಂದ.
ಬಿತ್ತಂದ್ರ ಹಾಕ್ರಿ ಗಾಡಿಗೆ ಎತ್ತಿ.
ಇಟ್ಟು ಹೇಳಿ ಗುರು ಗಾಡಿ ಹೊಡ್ಲಕತ್ರಿ.
ಹಾ ಹಾ
ಅಟ್ರೊಳಗೆ ಎತ್ತ ಹೆಂಡಿ ಇಟ್ಟು, ಎತ್ತಿ ಹೆಂಡಿ ಇಟ್ಟು ಕೂಡ್ಲೇನೆ ಹಂಗೆ ಮುಂದೆ ಗುರು ಗಾಡಿ ಹೊಡಿತಿದ್ದ.
ಹೆಂಡಿ ಇಡ್ತ್ರಿ ದಾರ್ಯಾಗ ಹೋಗ್ತ. ಹಾ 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 ಯಾನಂದ್ರಿ?
ಒಬ್ಬ ಯಾನಂದ ಶಿಷ್ಯ, ಏ ಎತ್ತಿನ ಹೆಂಡಿ ಬಿತ್ತು ಗುರು ತಗೋ ಅಂದ, ಬಿಡಬಾರ್ದು ತಗೋ ಅಂದ.
ನಮ್ಮ ಎತ್ತಿನ ಹೆಂಡಿನಲ್ಲೂ
ಗುರುವಿನ ಶಾಲ ಜಗ್ಗಿ ಒಯ್ದು ಎತ್ತಿನ ಹೆಂಡಿ ತಂದು ಗಾಡಿಯಾಗಿಟ್ಟು ಎರಡು ಶಿಷ್ಯಗಳು.
ಜಗ್ಗಿ ಗುರು ಶಾಲ್ನ್ಯಾಗ, ಗುರುವಿನ ಶಾಲ್ನ್ಯಾಗ.
ಗುರು ಹಂಗೆ ಗಾಡಿ ಹೊಡಿತಿದ್ದ.
ಹಾ ಹಾ ಹೌದು.
ಹೋಗಿ ಹೊಳ್ಳಿ ನೋಡ್ದ ಗುರುವ, ಯಾನೋ ಗಾಡ್ಯಾಗ ಯಾನ್ ಇಟ್ರಿ ಅಂತ ಕೇಳ್ದ.
ಯಾನಿಟ್ಟಿರು ಶಿಶು ಮಕ್ಕಳ?
ನೀವೇ ಹೇಳಿರ್ಲ ಅಂದವ.
ಹಾ ಹಾ ಯಾನಂದ್ರಿ?
ಇವ್ ಯಾನೊಂದು ಶಿಷ್ಯಗಳು, ನೀವೇ ಹೇಳಿರ್ಲ ನಂಬುದನ್ನೋದು ಯಾನ್ ಬಿದ್ರು ತಗೋ ಅಂತ ಹೇಳಿರಿಲ್ಲ ಅಂದವ.
ಹೇಳಿರಿಲ್ಲ ಮತ್ತ?
ನೋಡ್ರಿ ಗುರು ಯಾನ್ ಹೇಳ್ಯಾನ, ಒಳ್ಳೆ ಸಾಮಾನು ಯಾವ್ದಾದ ಬಿದ್ರು ತಗೋ ಅಂತ ಹೇಳ್ಯಾನ.
ಏನ್ ಹೇಳ್ಯಾನ?
ಇವ್ರು ಹೆಂಡಿ ಹಿಡ್ಕೊಂಡು ಬರೋ ಶಿಷ್ಯ ಇಂಥವ್ರು ಹುಟ್ಟ್ಯಾರ ಇವ್ರು.
ಇಂಥವ್ರು ಅದಾರಪ್ಪ ಅವ್ರು.
ಹ ನೋಡ್ರಿ, ಅವಾಗ ಗುರು ಹೇಳ್ದ, ಇಲ್ಲಪ್ಪ ನೀವು ಶಾಣ್ಯರದಿರಿ, ಒಬ್ಬ ಗಾಡಿ ನೀವೇ ಹೊಡ್ರಿ, ನಾನೇ ಹಿಂದೆ ಕುಂಡಿರ್ತೀನಿ.
ಹಾ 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 ಏನ್ ಹೇಳ್ದ? ಹೌದು. ಹಾ ಹಾ ಹಾ
ಹಿಂದೆ ಕುಂಡಿರ್ತೀನಿ ತಿಳ್ಕೊಂಡು ಗುರು ಹಿಂದೆ ಕೂತ ಒಂದು ಲಿಸ್ಟೇ ಬರೆದು ಬಿಟ್ಟವ.
ಕುತ್ತ ಯಾನತ್ತ ಬರದು?
ಒಂದು ಲಿಸ್ಟ್ ಬರೆದು ಆ ಶಿಷ್ಯನ ಕೈಯಾಗ ಕೊಟ್ಟ. ಓರೆ ಮುಂಜಾನೆ ಚೀಟಿ ತಡ ಮಾಡೋಣ್ರಲ್ಲ. ಹ್ಮ್ ಇಲ್ಲ, ಯಾಕಂತ ಕೇಳಿದ್ರ ಹಾ ಹಾ ಇರ್ಲಿ.
ಹಾ
ನಮಗ ನಮಗ್ ಹೆಂಗ ಆಗ್ತದ ಅಂತ ಕೇಳಿದ್ರೆ, ನಮ್ಮ ಅಣ್ಣವ್ರು ಹೇಳಿದ್ರ, ಸರ ಮಾರ್ಗ ಹಾಡಬೇಡ್ರಿ, ಆ ನೀವು ಮಾತೇ ಹೇಳ್ರಿ ಅಂತಕ್ಕಂಥ ಮಾತನ್ನ ಹೇಳಿದ್ರು.
ಹೆಂಗ ಆತೈತ್ರಿ? ಏನ್ ಹೇಳಿದ್ರು? ಹಾ ಹೇಳಿದ್ರು.
ಇದು ನಾವು ಮೂರನೇ ಸಲ, ಮೂರು ಸಲ ನಾಲ್ಕು ಸಲ ಇಲ್ಲಿ ನಾವು ಬರುದದ.
ಹಾ ಹಾ ನಾಲ್ಕನೇ ಸಲ. ಹೌದು.
ಆ ಮಾತೇ ಬಾಳ ಹೇಳ್ರಿ ಅಂತಕ್ಕಂಥ ಮಾತನ್ನ ಹೇಳಿದ ಕೂಡಲೇ ನಾವು ಮಾರ್ಗ ತುಸು ಹಾಡಿ ವಿಷಯಕ್ಕೆ ಕೈ ಹಚ್ಚದೆವು.
ಹಾ ಹಾಡಿ ಹೌದು.
ನಾವು ಮಾತಾಡೋದ್ರಾಗ ಬಾಬಾ ಬಂದ ಇದ್ರಿಗೆ ನಿತ್ತಪ್ಪ ಟಾವೆಲ್ ಹಾಕೊಂಡು.
ಹಾ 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 ಟಾವರ್ ಹಾಕೊಂಡು.
ನಮಗ ಹಿಂಗ ನಿತ್ತವ್ರು ನೋಡಿದ್ರು ಅಂದ್ರೆ ಮಾತಾಡಕ್ಕೆ ಬರುದಿಲ್ಲ.
ಯಾಕ್ರಿಪ್ಪ?
ಯಾಕಂತ ಕೇಳಿದ್ರ, ನಾವು ಮೊನ್ನೆ ದಿವಸ ಅಫ್ಜಲ್ಪುರ ತಾಲೂಕು ಹೌಳಿಗೆ ಕಾರ್ಯಕ್ರಮಕ್ಕೆ ಹೋಗಿದ್ದೇವೆ, ಸಂಗೊಳ್ಳಿಗೆ ಮುತ್ತೇವ್ರು ನಾವು ಹೌಳಿಗೆ.
ಹಾ ಹಾ ಹೌದು ಹೌದು ಹಾವಳಿಗೆ. ಹಾ ಹಾ
ಇವ್ರ ಕಾಕಾರ ಸುಮ್ಮ ಬಂದ್ ನಿಂತಾರ್ರಿ.
ಸುಮ್ಮ ನಿಂತಿದ್ರು ಇವರು.
ಅವ ಸುಮ್ಮ ನಿಂದಿರ್ಲಿಲ್ಲ, ಕೈಯಾಗ ಒಂದು ತಲೆ ಮಠ ಬಡಗಿ ಹಿಡ್ಕೊಂಡು ಬಂದ್ ನಿತ್ರಿ ಅವ ಬಡಗಿ.
ಅವನ್ ನಿಂತಿದ್ದಾರೆ ಬಡಿಗೆ. ಹಾ ಹಾ ಯಾನಂತ ಕೇಳಿದ್ರಿ?
ನಾ ಕೇಳ್ದ ಅವನಿಗೆ, ಕಾಕ ಹಿಂಗ ಬಡಗಿ ಹಿಡ್ಕೊಂಡು ನಿಂತೆ ಅಂದ್ರೆ ನನಗೆ ಮಾತಾಡಕ್ ಬರಂಗಿಲ್ಲ, ಒತ್ತಾಡಿ ಕುಂಡ್ರ ಅಂದ್ ನಾನು.
ಹಾ ಹಾ ಏನಂದ್ರಿ?
ಅವ ಯಾನ್ ಅನ್ಬೇಕು ನನಗೆ?
ಯಾನಂದ್ರಿ?
ಏ ಮಾಸ್ತರ್, ನಿನ್ ಕಡೆ ಯಾನಿಲ್ಲ, ನೀ ಸುಮ್ಮ ಮಾತು ಹೇಳಂದವ.
ಹಾ, ಸುಮ್ ಹಾಡ್ನಿ. ಹಾ ಹಾ
ನಾ ಮತ್ತ ಮಾತು ಹೇಳತ್ನಿ.
ಹೌದು.
ಅತ್ತಾತ ಹೋಗಿ ಹೊಳ್ಳಿ ಬಡಿಗೆ ತಗೊಂಡ್ ಬಂದು ಮತ್ತ ಮುಂದೆ ನಿಂತ್ರಿ ಅವ.
ಹೋಗಿ ಹಾ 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 ಮತ್ತ
ಅವಾಗ ನಾ ಕೇಳ್ದ, ಏ ಕಾಕ, ಹಿಂಗ ನಿತ್ರ ನನಗೆ ಮಾತಾಡಕ್ ಬರಂಗಿಲ್ಲ, ನೀ ಯಾಕೆ ನಿಂತು ಹೇಳ ಒತ್ತಾಡಿ ಕುಂಡ್ರ ಅಂದನ.
ಹೌದು ಹೌದು.
ಅವ ಯಾನ್ ಅನ್ಬೇಕ್ರಿ?
ಯಾನಂದ್ರಿ?
ಏ ನಾಲ್ಕು ಮಾತು ಹೇಳಿ ಭಾಳ ಶಾಣೆ ಆಗ್ತೇನ, ನಿನಗೆ ಆಗಲೇ ಹೇಳಿ ನಿನ್ನ ಕಡೆ ಯಾನಿಲ್ಲ, ನೀ ಸುಮ್ಮ ಮಾತಾಡು, ನಿನ್ನ ಯಾವ ಮಕ್ಕಳು ಮಾತಾಡ್ಲಕ್ ಹಚ್ಚಾರಲ್ಲ ಆ ಮಕ್ಕಳು ಹುಡುಕಾಡಕತ್ತೀನಿ ಅಂತ.
ಹಾ ಹಾ ಹೌದು. ಹಾ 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 ನಿನ್ನ ಹಚ್ಚದವ್ರನ್ನ
ಪ್ರಸಂಗ ಇವತ್ತ ಈ ಮೇಕಳಿ ಗ್ರಾಮದೊಳಗೆ ಹಂಗ ಆಗಬಾರ್ದು ನನ್ನ ಆತ್ಮೀಯ ಬಂಧುಗಳೇ.
ಹಂಗ ಆಗ್ಬಾರ್ದು. ಹಾ ಹಾ ಹೌದು.